ಮಾತಾಡ್ಲಾ? ಓಕೆ, 10ನೇ ತರಗತಿಯ ಹಸುರು ಪದ್ಯ. 10ನೇ ತರಗತಿಯ ಹಸುರು ಪದ್ಯ ಒಂದು ಎರಡು ಸ್ಟ್ಯಾನ್ಜ ಅಷ್ಟು ಹೇಳ್ತೀನಿ. ಕುವೆಂಪು ವಿರಚಿತ ಹಸುರು ಪದ್ಯ. ನವರಾತ್ರಿಯ ನವಧಾತ್ರಿಯ ಈ ಶ್ಯಾಮಲವನದಿಯಲಿ ಹಸುರಾದದು ಕವಿಯಾತ್ಮಂ ರಸಪಾನ ಸ್ನಾನದಲ್ಲಿ. ನವರಾತ್ರಿಯ ನವಧಾತ್ರಿಯ ಈ ಶ್ಯಾಮಲವನದಿಯಲಿ ಹಸುರಾದದು ಕವಿಯಾತ್ಮಂ ರಸಪಾನ ಸ್ನಾನದಲ್ಲಿ. ಹಸುರಾಗಸ ಹಸುರು ಮುಗಿಲು ಹಸುರು ಗದ್ದೆಯ ಬಯಲು. ಹಸುರಾಗಸ ಹಸುರು ಮುಗಿಲು ಹಸುರು ಗದ್ದೆಯ ಬಯಲು. ಹಸುರಿನ ಮಲೆ ಹಸುರಿನ ಕಣಿವೆ ಹಸುರು ಸಂಜೆ ಈ ಬಿಸಿಲು. ನವರಾತ್ರಿಯ ನವಧಾತ್ರಿಯ ಈ ಶ್ಯಾಮಲವನದಿಯಲಿ ಹಸುರಾದದು ಕವಿಯಾತ್ಮಂ ರಸಪಾನ ಸ್ನಾನದಲ್ಲಿ. ಆಶ್ವೀಜದ ಶಾಲಿವನದ ಗಿಳಿಯದೆ ಬಣ್ಣದೆ ನೋಟ. ಆಶ್ವೀಜದ ಶಾಲಿವನದ ಗಿಳಿಯದೆ ಬಣ್ಣದೆ ನೋಟ. ಅದರೆಡೆಯಲಿ ಬನದಂಚಲಿ ಕೊಣವೆತ್ತಡಕೆಯ ತೋಟ. ಲಲಲಾ ಲಲಲಲಾ ಲಲಲಲಾ ಲಲಲಾ ಲಲಲಾ. ಧನ್ಯವಾದಗಳು.